ಇದ್ದನ್ನ ಇದ್ದದ್ದನ್ನ ಇದ್ದಂಗ ತೋರಿಸುವುದಕ್ಕೆ ಬೆಳಕಂತ ಕರೀತಾರ. ಇದ್ದದ್ದನ್ನು ಇದ್ದಂಗ ತೋರಿಸುವುದಕ್ಕೆ ಬೆಳಕಂತ ಕರೀತಾರ. ಇದ್ದದ್ದನ್ನು ಇಲ್ಲದಂಗ ಮಾಡುವುದಕ್ಕೆ ಕತ್ಲೆ ಅಂತ ಕರೀತಾರ. ಈ ದೀಪ ಹತ್ತು ಅಂದ್ರ ಜ್ಞಾನದ ದೀಪ ನಮ್ಮ ಹೃದಯದಲ್ಲಿ ಹತ್ತು ಅಂತಂದ್ರ ಯಾರೊಬ್ಬರನ್ನೂ ಸಹಿತ ತಪ್ಪು ತಿಳ್ಕೊಳ್ಳುವುದಿಲ್ಲ ಅಂತ. ಶತ್ರುಬುದ್ಧಿ ವಿನಾಶ, ತಪ್ಪು ತಿಳ್ಕೊಳ್ಳುವುದಿಲ್ಲ. ಈ ಸೂರ್ಯ ಚಂದ್ರರೆಂಬ ದೀಪ ಹಚ್ಚು ಹತ್ತುಕೊಂಡ್ರು ಅಂತಂದ್ರ ಕೆಲಸ ಮಾಡಕ್ ಶುರು ಮಾಡ್ತಾನ. ಅವಾಗ ಎರಡು ದುಡ್ಡು ಬರಕ್ ಶುರು ಆಗ್ತದ. ಆರೋಗ್ಯಂ ಧನ ಸಂಪದ. ಈ ಸೂರ್ಯನ ಕಿರಣಗಳ ಕೆಳಗೆ ಬರ್ಲಾರ್ದ ಯಾವ ಬೆಳೆಯಲ್ಲಿಯೂ ಅನ್ನ ತಯಾರಾಗುವುದಿಲ್ಲ. ಅನ್ನ ತಯಾರಾಗಲಾರ್ದ ಇವಂಗ ಉಣ್ಣಾಕ್ ಬರುವುದಿಲ್ಲ, ಉಣ್ಲಾರ್ದ ಇವಂಗ ಆರೋಗ್ಯ ಸಿಗುವುದಿಲ್ಲ. ಆದ್ದರಿಂದ ಈ ದೀಪದಿಂದಾನೇ ಆರೋಗ್ಯ ಸಿಗುತ್ತ, ಈ ದೀಪದಿಂದಾನೇ ಶಕ್ತಿ ಬರುತ್ತ, ಈ ದೀಪದಿಂದನೇ ಜಗತ್ತು ಬೆಳಗುತ್ತೆ. ಒಂದು ಹೊರದೀಪ, ಆತ್ಮನೆಂಬ ಒಳದೀಪ. ಇವೆರಡೂ ದೀಪಗಳು ಬೆಳಗದೇ ಇದ್ರ ನಾವು ಯಾರು ಯಾವ ವ್ಯವಹಾರಗಳನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ದೇವರ ಪೂಜೆ ಮಾಡುವಾಗ ಒಂದ್ ಸಣ್ಣ ದೀಪ ಹಚ್ಚಿಡ್ತೀವಿ. ನೋಡಪ್ಪ, ಹಗಲು ಸೂರ್ಯನ ದೀಪ, ರಾತ್ರಿ ಚಂದ್ರನ ದೀಪವನ್ನ ನೀನು ಪುಕ್ಕಟೆಯಾಗಿ ನಾನು ಕೊಟ್ಟಿ, ಅದರ ಪ್ರತೀಕವಾಗಿ ಒಂದು ದೀಪವನ್ನ ದೇವರೇ ನಿನಗೆ ಎದುರಿಗೆ ಇಟ್ಟು ಈ ದೀಪವನ್ನ ನೈವೇದ್ಯವಾಗಿ ನೀನು ಕೊಟ್ಟು ಇದನ್ನೇ ಪ್ರಸಾದ ಮಾಡಿ ಸ್ವೀಕರಿಸ್ತೀನಿ ಅನ್ನೋದು ನಮ್ಮ ಪೂಜೆ ನಮಗ್ ಕಲಿಸುತ್ತ. ನಮ್ಮ ಪೂಜೆ ನಮಗ್ ಕಲಿಸಿದ್ದಿದನ್ನ. ಇಷ್ಟೆಲ್ಲ ಅನ್ನ ಆಹಾರಗಳನ್ನು ಕೊಟ್ಟಿರುವಂತ ಭಗವಂತನೇ, ಇದನ್ನ ನಾನು ಒಂದಷ್ಟು ನಿಮ್ಮ ಎದುರಿಗೆ ಇಡ್ತೀನಿ, ಅರ್ಪಣೆ ಮಾಡ್ತೀನಿ. ಇದಂ ನಮಮ, ಇದು ನನ್ನದಲ್ಲಪ್ಪ, ನೀನೇ ಕೊಟ್ಟದ್ದು. ಎಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುತ್ತಿ ಸುಳಿದು ಬೀಸುವ ಗಾಳಿ ನಿಮ್ಮಯದಾನ ಅಂತ ಅಂದು ನಿನಗೆ ಅರ್ಪಣೆ ಮಾಡಿನ್ಪ ಅಂತ ನಮಸ್ಕಾರ ಮಾಡಿದ ಅಂದ್ರೆ ಅದು ಪ್ರಸಾದ. ಈಗ ತಗೋ, ಇದು ನಿನ್ನದಲ್ಲ, ನನ್ನದಲ್ಲ, ಇದು ನಿನ್ನದು, ನಾನು ಪ್ರಸಾದ ಅಂತ ಸ್ವೀಕಾರ. ಜೀವನ ತೃಪ್ತ ಆದಂಗ ಆಗ್ತಿತ್ತು. ಪ್ರಾಸಾದಿಕ ಜೀವನ ಅಂತ ಕರಿತಿದ್ರು. ಪ್ರಸಾದ ಅಂದ್ರೆ ಪ್ರಸನ್ನತೆ, ಪ್ರಸನ್ನತೆ ಅಂದ್ರೆ ತೃಪ್ತಿ. ಇದ್ದ ಭೋಜನವನ್ನ ತೃಪ್ತಿಗೆ ಪಾತ್ರನನ್ನಾಗಿ ಮಾಡಿಕೊಳ್ಳುವಂತ ವ್ಯವಸ್ಥೆ ನಮ್ದಾಗಿಲ್ಲ. ದೀಪ ಹಚ್ಚಿಡ್ತಿದ್ದೀವಿ. ಅದೇ ದೇವರು ಕೊಟ್ಟಂತ ಒಂದಿಷ್ಟು ನೀರು ದೇವರ ಎದುರಿಗಿಟ್ಟು ಇದು ನಿನ್ನ ತೀರ್ಥಪ ಅಂತ ನಾವು ಸ್ವೀಕಾರ ಮಾಡ್ತೇವೆ. ಯಾಕೆ? ಅದರಲ್ಲಿ ನಮ್ಮ ಪ್ರೀತಿ ಇಲ್ಲ, ಪ್ರೀತಿ ಇದೆ. ಆ ಪ್ರೀತಿಯನ್ನ ಭಗವಂತನಿಗೆ ಅರ್ಪಿಸ್ತೀವಿ. ಆ ನೀರಿನೊಳಗ ಪ್ರೀತಿ, ನಿಸ್ವಾರ್ಥದ ಪ್ರೀತಿ ಇತ್ತು ಅಂದ್ರೆ ನೀರು ತೀರ್ಥ ಆಕ್ಕೈತಿ. ಅನ್ನದೊಳಗ ನಿಸ್ವಾರ್ಥ ಭಾವನೆ ಇತ್ತು ಅಂದ್ರೆ ಅದು ಪ್ರಸಾದ ಆಗ್ತೈತಿ, ಭಗವಂತನದು ಅಂತಕ್ಕಂಥ ಒಂದು ಭಾವ ಇದ್ರ. ಅರ್ಥದೊಳಗ ನಿಸ್ವಾರ್ಥ ಇತ್ತು ಅಂದ್ರೆ ಅದು ಲಕ್ಷ್ಮಿ ಆಗ್ತೈತಿ. ಇರ್ಲಿಲ್ಲ ಅಂದ್ರೆ ಅವದಶ ಆಗ್ತೈತ.
ಹೀಗೆ ನಮ್ಮ ಮಾತುಗಳಲ್ಲಿ ಇಂಥ ಪ್ರೀತಿ ತುಂಬಿಕೊಂಡಿತ್ತು ಅಂದ್ರೆ ಅದು ಸ್ತೋತ್ರ ಆಗ್ತೈತಿ. ಮಾತುಗಳಲ್ಲಿಯೂ ಸಹಿತ ನಿಸ್ವಾರ್ಥ ಪ್ರೀತಿ ತುಂಬಿಕೊಂಡಿತ್ತು ಅಂದ್ರೆ, ಭಕ್ತಿ ತುಂಬಿಕೊಂಡಿತ್ತು ಅಂದ್ರೆ ಅದು ಸ್ತೋತ್ರ ಆಗ್ತೈತಿ. ಹೀಗೆ ಜೀವನವನ್ನೇ ಪಾವನಗೊಳಿಸಿಕೊಳ್ಳುವಂತಹ ವ್ಯವಸ್ಥೆಯನ್ನ ಈ ಹಬ್ಬ ಹರಿದಿನಗಳು, ಜಾತ್ರಾ ಕೇಂದ್ರಗಳಲ್ಲಿ ನಮ್ಮ ಹಿರಿಯರು ಮಾಡಿದ್ರು. ಅಂಥದ್ದ ಒಂದು ಜಾತ್ರೆಯನ್ನ ತಾವು ನಡೆಸಿಕೊಂಡು ಹೊರಟಿದ್ದೀರಿ. ಅದರ ಸಲುವಾಗಿ ನನ್ನ ತಾವು ಕರೆಸ್ಕೊಂಡು ಕರೆಸಿದ್ರಿ. ಯಾಕೆ ಕರೆಸಿದ್ರೋ ಗೊತ್ತಿಲ್ಲ, ನಮ್ಮ ಅಜ್ಜಗ ಗೊತ್ತಿ ಯಾಕ ಗೊತ್ತಿಲ್ಲ, ನಮ್ಮ ಗೌಡಗಾಟ್ ಗೊತ್ತ. ಆಗಲೇ ಬಂದಿದ್ದಲ್ಲ ಗೌಡ ಡಿ ಆರ್ ಪಾಟೀಲ್ ಹಚ್ಚಿ ಹೋಗ್ಬಿಟ್ಟು ನೋಡಿ. ಆ ಗೌಡ ಯಾವ ಊರಾಗ ಹೋದ್ರು ಇಷ್ಟ ಮಾಡ್ತಾನ. ಆ ಊರವ್ರ ತಡಿ ನಾ ಒಂದ್ ಜರ ಅಜ್ಜವ್ರಿಗೆ ಫೋನ್ ಮಾಡ್ತೇನೆ ಅಂತಂದು ಹಚ್ಬಿಟ್ನಂತಂದ್ರ ಹಿಂಗಿಂಗ್ರಪ್ಪ ಇವ್ರದ್ ಬಾಳ ಆಗ್ರಹ ಐತಿ ಬರ್ಬ ಅವ್ರದ್ದು ಇರ್ತೈತೋ ಇರಂಗಿಲ್ಲ, ಇವನ್ ಕೈ ಇವನ್ ಮ್ಯಾಗ ಇರ್ತೈತಿ ಎಲ್ಲ. ಆ ಊರವ್ರದ್ದು ಏನ್ ಪ್ರೀತಿ ಇರ್ತೈತೋ ಇರಂಗಿಲ್ಲ ಗೊತ್ತಿಲ್ಲ ಖರೆ. ನಮಗೇನಂದ್ರ ಗೌಡ ಹೇಳ್ತಾನಂದ್ರ ಖರೆ ಹೇಳ್ತಾನ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದ್ರೆ ಗೌಡ ಏನ್ ಮಾಡ್ತಾನ ಅದ್ ಮತ್ತೊಬ್ಬರಿಗೆ ಒಳ್ಳೇದಕ್ಕಾಗಿ ಮಾಡ್ತಾನ ಹೊರತು ಗೌಡಂದ ಅದ್ರೊಳಗೆ ಏನೂ ಸ್ವಾರ್ಥ ಇಲ್ಲ ಅನ್ನೋದು ನೂರಕ್ಕೆ ನೂರು ನನಗೆ ಖಾತ್ರಿ ಇರ್ತದೆ, ನೂರಕ್ಕೆ ನೂರು ಖಾತ್ರಿ ಇರ್ತದೆ. ಯಾಕಂದ್ರೆ ಯಾವಾಗ್ಲೂ ನಾಡಿನ ಒಳಿತನ್ನೇ ಚಿಂತಿಸುವಂತ ಮನುಷ್ಯ. ಇವತ್ತಿನ ದಿವಸ ಈ ಪೀಳಿಗೆ ಬಹಳ ಅಪರೂಪದ ಪೀಳಿಗೆ, ಅಂತ ಅಪರೂಪದ ಮನುಷ್ಯ. ತಮ್ದೆಲ್ಲರದು ದರ್ಶನ ಮಾಡಿಸಿದ್ರು. ಅಜ್ಜವ್ರ ದರ್ಶನ ಆಗಿ ಬಹಳ ದಿವಸ ಆಗಿತ್ತು, ಅಜ್ಜವ್ರ ದರ್ಶನ ಆಯ್ತು, ಪೂಜ್ಯರ ದರ್ಶನ ಆಯ್ತು, ಬಹಳ ದಿವಸ ಆಗಿತ್ತು. ಅದಕ್ಕ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನಿಮ್ಮೆಲ್ಲರ ದರ್ಶನ ಮಾಡಿ ನನಗೆ ಬಹಳ ಸಂತೋಷ ಆಯ್ತು. ನಮಸ್ಕಾರ.